Sir, R S ಎಸ್ನ ವಿಚಾರ ಸದ್ಯ ಈಗ ರಾಜಕೀಯ ಸ್ವರೂಪ ಪಡ್ಕೊಂಡಿರುವಂಥದ್ದು. priyank kharge ಅವರು ಪತ್ರವನ್ನು ಬರೀತಾರೆ. ಅದ ನಂತರದಲ್ಲೂ ಕೂಡ ಒಬ್ಬ ಏನೋ rss ಒಂದು ಚಟುವಟಿಕೆಯಲ್ಲಿ ಅಥವಾ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪಿ ಡಿ ಒನು ಕೂಡ ಅಮಾನತು ಹಾಕ್ತಾರೆ. ಏನು ಹೇಳ್ತೀರಿ?
ನೋಡಿ, rss ವಿಚಾರವಾಗಿ ನೆಹರು ಅವ್ರಿಗೂ rss ಬಗ್ಗೆ ಭಿನ್ನಾಭಿಪ್ರಾಯ ಇತ್ತು. ಎಲ್ಲಿ ರಾಷ್ಟ್ರೀಯತೆ, ದೇಶಭಕ್ತಿ ಇದೆಯೋ, ನಮ್ಮ rss ನ ಮುಖ್ಯಸ್ಥರಾದ ಗೋವಾಲ್ಕರ್ ಅವರ ರಾಷ್ಟ್ರೀಯದ ಕಿಚ್ಚಿದೆಯಲ್ಲ, ಅದನ್ನು ಹೆದರ್ಕೊಂಡು ನೆಹರು ಅವರು ಇದನ್ನು ಬ್ಯಾನ್ ಮಾಡಬೇಕು, ಅದು ಮಾಡಬೇಕು ಅಂತ ಇದ್ರು. ಇಂದಿರಾ ಗಾಂಧಿನೂ ಬ್ಯಾನ್ ಮಾಡೋಕ್ಕೆ ಹೊರಟು ಅವರ ರಾಜಕೀಯ ಅಸ್ತಿತ್ವವನ್ನೇ ಕಳ್ಕೊಂಡ್ರು. ನೂರು ವರ್ಷದ ಬೇರ್ರಿ, ನೂರು ವರ್ಷದ ಬೇರನ್ನು ಕಿತ್ತು ಬಿಸಾಕಕ್ಕಾಗತ್ತಾ? ಅದೇನು ಕಾಂಗ್ರೆಸ್ ತಳಿನ ಕಿತ್ತು ಬಿಸಾಕಕ್ಕೆ? ನೂರು ವರ್ಷದ ಆಲದ ಮರ ಅದು, ಅದನ್ನು ಕಿತ್ತಕ್ಕೆ priyank kharge ಅವರ ಇನ್ನು ಹತ್ತು, ಅವ್ರ ತಂದೆ ಬೇಡ, ಇನ್ನು ಅವ್ರ ಹತ್ತು ಸಂತತಿನೂ ಬರ ಆಗಲ್ಲ ಅನ್ನೋ ಪದ ವಿಷಯನ ನೀವು ತಿಳ್ಕೋಬೇಕು. ಇನ್ನು ಅವ್ರ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು rss ನ ಏನೂ ಮುಟ್ಟಕ್ಕಾಗೋದಿಲ್ಲ. ಕೇವಲ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯನ್ನು ಖುಷಿ ಪಡಿಸೋಕ್ಕಾಗಿ rss ಅನ್ನೋ ಪದವನ್ನು ಜಪ ಮಾಡ್ತಾ ಇರ್ತಾರೆ. R S S R S S R S S R S S ಅಂತ ಯಾಕೆ ಜಪ ಮಾಡ್ತಾರೆ? ಅವ್ರಿಗೆ ಗೊತ್ತು, ಹಿಂದೂಗೋಸ್ಕರ ಹಿಂದೂಗಳ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡಿರ್ತಕ್ಕಂಥದ್ದು R S S. B J ಪಿಯ ಎಲೆಕ್ಷನನ್ನು ಗೆಲ್ಸ್ಕೊಡುವ ಒಂದು ಮೆಷಿನರಿ ಏನಿದ್ರೆ ಅದು rss. ಹೀಗೆ ಸಂಘಟನೆಯಾಗಿ ಬೆಳೆಯುವ ಶಕ್ತಿಯನ್ನು ಏನಾದರೂ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ಬೇಕಾದ್ರೆ ಬಿ ಜೆ ಪಿಗೆ ಅದು rss. ಆ ಬೆನ್ನೆಲುಬು ಮುರಿದ್ರೆ ನಾವೇನೋ ಇಲ್ಲಿ ಶಾಶ್ವತವಾಗಿ ಸರ್ಕಾರ ಮಾಡಿಕೊಂಡು ನಾವು ಬೇಕಾಬಿಟ್ಟಿಯಾಗಿ ದುಡ್ಡು ಮಾಡ್ಬೋದು ಅಂತ ಅವ್ರ ಆಸೆಯಲ್ಲಿದೆ. ಆಮೇಲೆ ಮುಸ್ಲಿಂ ವೋಟರ್ಸ್ಗೆ rss ಅನ್ನು ಬ್ಯಾನ್ ಮಾಡ್ತಾ ಇದ್ದೀವಿ, rss ಅನ್ನು ಬ್ಯಾನ್ ಮಾಡ್ತಾ ಇದ್ದೀವಿ ಅಂತ ಒಂದು ಚಾಕ್ಲೇಟನ್ನು ಕೊಡ್ತಾ ಇದ್ದಾರೆ. ನಾನು ಕೇಳೋ ಪ್ರಶ್ನೆ ಒಂದೇ, ಮಾನ್ಯ ಮಂತ್ರಿಗಳೇ, ನೀವು I T B T minister ಆಗಿದ್ದೀರಿ. I T B T ಆಗುಗಳ ಬಗ್ಗೆ ಇಡೀ ಭಾರತದ ರಾಜಧಾನಿ ಸಿಲಿಕಾನ್ ಸಿಟಿ, ದೇಶದ ಸಿಲಿಕಾನ್ ಸಿಟಿ, ಸಿಲಿಕಾನ್ ಸಿಟಿ ಬಗ್ಗೆ ಏನಾದರೂ ಒಂದು ಹೂಡಿಕೆನೋ ಒಂದು ಯಾವುದೋ ಕಂಪ್ನಿ ತರೋದೋ ಈ ಥರದನ್ನು ಪ್ರೊಡಕ್ಟಿವ್ ಆಗಿ ಮಾಡೋದು ಬಿಟ್ಬಿಟ್ಟು rss ಬ್ಯಾನ್ ಮಾಡ್ತೀನಿ, ಚಡ್ಡಿ ಬ್ಯಾನ್ ಮಾಡ್ತೀನಿ, ಬಂಟಿಂಗ್ಸ್ಗಳನ್ನು ಬ್ಯಾನ್ ಮಾಡ್ತೀನಿ, ಅಲ್ಲಿ ಪ್ರವೀಣ್ ಕುಮಾರ್ ಅಂತ ಪಿ ಡಿ ಒನ ನಾನು ಕೆಲಸದಿಂದ ಕಿತ್ತಾಕ್ತೀನಿ, ಈ ಥರ ಕ್ಷುಲ್ಲಕ ವಿಷಯಗಳಲ್ಲಿ ನೀವು ತಲೆ ಹಾಕ್ತಾ ಇದ್ದೀರಾ. ಪ್ರತಿ ಸಲ ನಿಮ್ಮ ಮ್ಯಾನಿಫೆಸ್ಟೋಲ್ಲೇ ಇದೆ ರೀ R S S Bajrang Dal ban ಮಾಡಬೇಕು ಅಂತ. ಎ ಐ ಅಂತ ಸಂಸ್ಥೆ ವಿಶಾಖಪಟ್ಟಣಂನಲ್ಲಿ ಒನ್ ಲ್ಯಾಕ್ ಕ್ರೋರ್ ಇನ್ವೆಸ್ಟ್ಮೆಂಟನ್ನು ತಂದು ಹಾಕ್ತಾ ಇದೆ. ಅದ್ರ ಬಗ್ಗೆ ನಿಮ್ಗೆ ಗಮನ ಇಲ್ಲ. ಕೇವಲ R S S R S S ಅಂತೀರಾ. rss ಬಗ್ಗೆ ನೀವು ಯಾವತ್ತಾದ್ರು ಒಂದು ದಿನ ಬಂದಿದ್ದೀರಾ? ನೀವು ಆರು ತಿಂಗಳು ಬನ್ನಿ rss ಗೆ. ನಾನು ಹೋಗ್ತೀನಿ ಭಾನುವಾರ ಭಾನುವಾರ ಮಿಲನ ಅಂತ ಮಾಡ್ತಾರೆ. ಯಾರು ತುಂಬ ಬ್ಯುಸಿ ಇರ್ತಾರಲ್ಲ, ಯಾರು I T profession ಇರ್ತಾರಲ್ಲ, R S S I T ಮಿಲನ ಅಂತ ಮಾಡ್ತಾರೆ. ಯಾರಿಗೆ ಯಾರಿಗೂ ದಿನ ಬೆಳಿಗ್ಗೆ ಬರೋಕ್ಕಾಗಲ್ಲ ಶಾಖೆಗೆ, ಅವ್ರಿಗೆ ಭಾನುವಾರದ ಹೊತ್ತು ಮಾಡ್ತಾರೆ. ನಿಮ್ಮಂಥವ್ರಿಗೆ ಮಾಡಿದ್ದೀವಿ, ಬನ್ನಿ. ಅಲ್ಲಿ ಏನಿರುತ್ತೆ? ಬೈಟೆಕ್ ಇರುತ್ತೆ ಅಂದರೆ ಏನು ಬೈಟೆಕ್ ಇರುತ್ತೆ? ಸಮಾಚಾರ ಇರೋದಿರುತ್ತೆ, ಎಕ್ಸಸೈಸ್ ಇರುತ್ತೆ, ವಿಷಯ ಯಾವುದೋ ಒಂದು ವಿಷಯಕ್ಕೆ ಒಂದು ಚರ್ಚೆ ಇರುತ್ತೆ, ಯಾರು ಜವಾಬ್ದಾರಿ ತೊಗೊಂಡಿರ್ತಾರೆ, ಹೇಗೆ ಸಂಘಟನೆ ಮಾಡೋದು. ಇದು ವರ್ಲ್ಡ್ಸ್ ಬಿಗ್ಗೆಸ್ಟ್ ಆರ್ಗನೈಸೇಷನ್.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.